Jungle. Audio Jungle.
Gangavathi ನಗರದಲ್ಲಿ ನಿನ್ನೆ ನಡೆದ ಗಣೇಶ್ ವಿಸರ್ಜನೆ ವೇಳೆ ಒಂದೇ ಕೋಮಿನ ಎರಡು ಯುವಕರ ನಡುವೆ ಮಧ್ಯೆ ಮಾರಾಮಾರಿ ಗುಂಪು ಘರ್ಷಣೆ ಸಂಭವಿಸಿದ ಹಿನ್ನೆಲೆಯಲ್ಲಿ ಓರ್ವ ವ್ಯಕ್ತಿಗೆ ಚಾಕು ಇರಿತದಿಂದಾಗಿ ಹುಬ್ಬಳ್ಳಿಯ ವಿಮ್ಸ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೊಪ್ಪಳ, ಬಳ್ಳಾರಿ, ರಾಯಚೂರು ಪೊಲೀಸ್ ಮಹಾನಿರ್ದೇಶಕರಾದ ಬಿ ಎಸ್ ಲೋಕೇಶ್ ಕುಮಾರ್ ಅವರಿಂದ ಗಂಗಾವತಿ ನಗರ ಪೊಲೀಸ್ ಠಾಣೆ ಆವರಣದಲ್ಲಿ ಮಹತ್ವದ ಸುದ್ದಿಗೋಷ್ಠಿಯನ್ನು ನಡೆಸುವುದರ ಮೂಲಕ, ಅಲ್ಲದೆ ನಮ್ಮ ಎಟಿವಿ ಮಾಧ್ಯಮದ ಪ್ರತಿನಿಧಿಯೊಂದಿಗೆ ನಿನ್ನೆ ನಡೆದ ಗಣೇಶ ಪ್ರಕರಣ ಸಂಬಂಧಿಸಿದಂತೆ ಹದಿನಾಲ್ಕು ಜನರಲ್ಲಿ ಈಗಾಗಲೇ ಏಳು ಜನರನ್ನು ಬಂಧಿಸಲಾಗಿದೆ, ಇನ್ನು ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗುವುದು ಎಂದು ಪೊಲೀಸ್ ಮಹಾನಿರ್ದೇಶಕರಾದ ಬಿ ಎಸ್ ಲೋಕೇಶ್ ಕುಮಾರ್ ಅವರು ನಮ್ಮ ಎಟಿವಿಯೊಂದಿಗೆ ತಿಳಿಸಿದ್ದಾರೆ.
ಬೇರೆ ಸಂಬಂಧ ಅಂತ ನಾನು ಹೇಳೋಕ್ಕಾಗಲ್ಲ.
ಹೌದು ಸರ್.
ಯಾಕೆಂದರೆ ಒಂದು ಗಣೇಶೋತ್ಸವ, ಗಣೇಶ ಮುಂದೆ ಹೋಗ್ತಾಯಿತ್ತು, ಇವ್ರು ಹಿಂದ್ಗಡೆ ಜಗಳ ಮಾಡ್ಕೊಂಡ್ರು.
ಹೌದು ಸರ್.
ನಮ್ಮದು ಗಣೇಶೋತ್ಸವಕ್ಕೆ ಯಾಕೆ ಬಂದಿದ್ದೀರಿ ಅಂತ ಇನ್ನೊಂದು ಗುಂಪನ್ನು ಕೇಳಿಕೊಂಡು ಸ್ಟ್ಯಾಬಿಂಗ್ ಆಗಿದೆ. ಒಟ್ಟು ಮೂರು ಜನಕ್ಕೆ ಇಂಜುರಿ ಆಗಿದೆ. ಈಗಾಗಲೇ ನಾವು ಮೂರು ಜನ ಬಂಧಿಸಿದ್ದೀವಿ.
ಹೌದು ಸರ್.
ಉಳಿದವ್ರನ್ನೂ ನಾವು ಸಂಜೆ ಒಳಗೆ ಬಂಧಿಸ್ತೀವಿ, ಏನು ತೊಂದರೆ ಇಲ್ಲ.
ಹೌದು ಸರ್.
ಬೇರೆ ಥರ ಅದಕ್ಕೆ ಯಾವುದು ಆ್ಯಂಗಲ್ ಇಲ್ಲ. ಇಲ್ಲ ಒಂದು ಅವ್ರವ್ರ ಮಧ್ಯೆ ಗುಂಪಿನ ಸ್ನೇಹಿತ ಸ್ನೇಹಿತರು ಅಂತೀರ ಅಥವಾ ಯುವಕರ ಯುವಕರ ಮಧ್ಯೆ ಜಗಳ ಆಗಿದೆ.
ಹೌದು
ಅದನ್ನು ಬಂಧಿಸ್ತೀವಿ, ಅಲ್ಲಿಗೆ ಅಲ್ಲಿಗೆ ಮುಗಿಯಿತು.
ಹೌದು ಸರ್.
ಇನ್ನು ಮುಂದೆ ನಮಗೆ ಶುಕ್ರವಾರ ದಿವಸ ದೊಡ್ಡ ವಿಸರ್ಜನೆ ಇದೆ. ಅದಕ್ಕೆ ಸಾಕಷ್ಟು ಏನು ಮುಂಜಾಗ್ರತಾ ಕ್ರಮ ತಗೋಬೇಕು ತಗೋತೀವಿ.
ಸರ್, ಇದು ಚಾಕು ಇರಿತದ ಹಿನ್ನೆಲೆ ಏನು ಸರ್, ಉದ್ದೇಶ ಏನಿರ್ಬೋದು ಸರ್? ಆ ಗಣೇಶ ವಿಸರ್ಜನೆ ವೇಳೆಗೂ ಆ ಚಾಕು ಇರಿತಗೂ ಆ ಗಲಾಟೆಗೂ ಇನ್ಸ್ಟೆಂಟ್ ಏನು ಉದ್ದೇಶ ಇರ್ಬೋದು ಸರ್?
ಇಲ್ಲ, ಉದ್ದೇಶ ಏನಿದೆ ಅಂದರೆ, ಮೊದಲನೇ ಒಂದು ಗುಂಪದ್ದು ಗಣಪತಿ ಮೊನ್ನೆನೇ ಬಿಟ್ಟಾಗಿತ್ತು. ಇನ್ನೊಂದು ಎರಡನೇ ಗುಂಪಿನ ಗಣಪತಿ ನಿನ್ನೆ ನಡೀತಾ ಇತ್ತು. ಇವರು ಮೊದಲನೇ ಬಿಟ್ಟಿದ್ದವರು ನಿನ್ನೆ ಮೆರವಣಿಗೆಗೂ ಬಂದರು.
ಹೌದು ಸರ್.
ಅದಕ್ಕೆ ಇವರು ನಮ್ಮ ಮೆರವಣಿಗೆ ನೀವ್ಯಾಕೆ ಬರ್ತಾಯಿದ್ದೀರಾ ಅಂತ ಅವ್ರ ಜೊತೆ ಜಗಳ ತಗೊಂಡ್ರು ಅಷ್ಟೇ, ಬೇರೆ ಉದ್ದೇಶ ಏನಿಲ್ಲ. ಅದು ಯುವಕರು ಏನೋ ಒಂದು ಇದರಲ್ಲಿ ಇಲ್ಲ, ಬಿಸಿ ರಕ್ತದಲ್ಲಿ ಗುಂಪುಗಾರಿಕೆಯಲ್ಲಿ ಜಗಳ ಮಾಡ್ಕೊಂಡಿದ್ದಾರೆ. ಬೇರೆ ಅದಕ್ಕೇನು ಕೋಮು ಬಣ್ಣ ಅಥವಾ ಇನ್ನೇನಿಲ್ಲ, ಎಲ್ಲ ಎಲ್ಲ ಸ್ನೇಹಿತರೇ ಅವರು.
ಕೊಮ್ಮು ಬಣ್ಣದ್ದೇನಿಲ್ಲ ಬಿಡಿ ಸರ್.
ಹಾಗಾಗಿ ತಕ್ಷಣ ಅಲ್ಲಿ ನಮ್ಮ ತಾವರೆಕೆರೆ ಸಬ್ ಇನ್ಸ್ಪೆಕ್ಟ್ರ್ ಇದ್ದರು. ತಕ್ಷಣ ಒಬ್ಬನ ಹಿಡ್ಕೊಂಡು ಅವರು ಜೀಪಲ್ಲಿ ಹಾಕ್ಕೊಂಡ್ರು. ಅಷ್ಟೊತ್ತಿಗೆ ಇನ್ನೊಬ್ಬನಿಗೆ ಇಂಜುರಿ ಆಗಿದೆ. ಬಟ್ ಪೊಲೀಸರು ಎಲ್ಲ ಇದ್ದರಿಂದ ಜಾಸ್ತಿ ಅನಾಹುತ ಆಗೋದು ತಪ್ಪಿದೆ ಅದು.
ಒಳಗಡೆ ಬರ್ರಿ, ಒಳಗೆ ಒಳಗಡೆ ಬರ್ರಿ, ಒಳಗಡೆ ಬರ್ರಿ. D C D S P chamber
ಹೀಗಾಗಿ ತೊಂದರೆ ಏನಿಲ್ಲ. ಮತ್ತು ನಾಡಿದ್ದು ನಾವಿನ್ನೂ ಎಚ್ಚರಿಕೆಯಿಂದ ಇರ್ತೀವಿ. ಶುಕ್ರವಾರ ದಿವಸ ಗಣಪತಿದು ಏನಿದೆ ಅಲ್ಲಿ ಎಚ್ಚರಿಕೆಯಿಂದ ಇರ್ತೀವಿ.
ಬಾ.
ಯಾವುದೇ ಅಹಿತಕರ ಘಟನೆ ನಡೀಲಿಕ್ಕೆ ಅವಕಾಶ ಮಾಡಿಕೊಡಲ್ಲ. ಯಾಕೆಂದರೆ ಕಳೆದ ಮೂರು ವರ್ಷದಿಂದ ಸುಲಲಿತವಾಗಿ ನಡೀತಾ ಇದೆ, ಯಾವುದೇ ತೊಂದರೆ ಏನಾಗಿಲ್ಲ. ಮತ್ತು ಹೆಚ್ಚಿನ ಎಚ್ಚರಿಕೆಯಿಂದ ಮಾಡ್ತೀವಿ.
ಅಲ್ಲ ಸರ್, ನಾಲ್ಕು ಹಾಂ
ಈಗ ಸಾಯಂಕಾಲ ನಾಲ್ಕು ಗಂಟೆಗೆ ಶಾಂತಿ ಸಭೆ ಇದೆ ನಂತರ ನ ಗಣೇಶೋತ್ಸವದವ್ರನ್ನು ಕರಿತೀವಿ ನಾವು.
ಹಾಂ ಸರ್. ಹ್ಞೂ ರೀ.
ಕರೆದ್ಬಿಟ್ಟು ಎಚ್ಚರಿಕೆಯನ್ನು ಕೊಡ್ತೀವಿ. ಮುಂದೆ ಏನಾದ್ರು ಅದನ್ನು ಡಿ ಜೆ ಇಲ್ದಲೇ ಮಾಡಲಿಕ್ಕೆ ಗಣಪತಿ ಉತ್ಸವದವ್ರಿಗೆ ಮನವೊಲಿಸಲಿಕ್ಕೆ ಪ್ರಯತ್ನ ಪಡ್ತೀವಿ ನಾವು.
ಹ್ಞೂ ಸರ್.
ಮಾಡೇ ಮಾಡ್ತೀವಿ. ಪ್ರಯೋಜನ ಬದಲು ಕಲಾ ತಂಡಗಳು, ನಮ್ಮ ನಾಡಿನ ಸಂಸ್ಕೃತಿ ಇರುವಂತಹ ಹೆಂಗೆ ದಸರಾದಲ್ಲಿ ಬೇರೆ ಬೇರೆ ಕಲಾ ತಂಡಗಳು, ಕಲಾ ಸಂಸ್ಕೃತಿ ಇದನ್ನು ಮಾಡ್ತೀವಿ.
ಇಲ್ಲಿ ಹಿಂದೂ ಮಾ ಹೌದು ಹೌದು ಸರ್.
ಎಲ್ಲ ನೀವು ಗಣಪತಿ ಮಂಡಳಿಯವ್ರಿಗೆ ಹೇಳ್ತೀವಿ.
ಸರ್, ನಿನ್ನೆ ರಾತ್ರಿ ಲಾಠಿ ಚಾರ್ಜ್ ಆಗಿದ್ದು ಹುಡುಗರು ಯುವಕರು
ಹಾಂ, ಜಾಸ್ತಿ ಮಾಡ್ತಾಯಿದ್ದೀವಿ ನಾವು.
ಯಾವ ತುಕಡಿ ಯಾವ
ಕೊಪ್ಪಳ ಜಿಲ್ಲೆ ಇದು ಕೊಪ್ಪಳ ಜಿಲ್ಲೆಯ ಅಧಿಕಾರಿ ಸಿಬ್ಬಂದಿ ಜೊತೆಗೆ ಹೊರಗಿಂದ ಅಧಿಕಾರಿ ಸಿಬ್ಬಂದಿ ಕೊಡ್ತಾಯಿದ್ದೀವಿ ನಾವು.
ಕೆ ಆರ್ ಪಿ ಎಷ್ಟು ಬರುತ್ತೆ ಸರ್? ಆಮೇಲೆ
ಮೂರು ಕೆ ಎಸ್ ಆರ್ ಪಿನೂ ಕೊಡ್ತಾಯಿದ್ದೀವಿ.
ಹ್ಞೂ.
ಮತ್ತು ಕೊಪ್ಪಳ ಜಿಲ್ಲೆಯ ಡಿ ಆರ್ನು ಹಾಕ್ತಾಯಿದ್ದೀವಿ. ಐದಾರು ಡಿ ಆರ್ ಹಾಕ್ತೀವಿ.
ಈ ನಿನ್ನೆ ನಿನ್ನೆ ಚಾಕು
ಜಾಸ್ತಿ ಬಂದೋಬಸ್ತ್ ಮಾಡ್ತೀವಿ, ಯಾವ ತೊಂದರೆ ಪ್ಯಾಲೆಸ್ತೈನ್ ಪರವಾಗಿ ಅಲ್ಲೂ ನಾವು ಪ್ರಕರಣಗಳನ್ನು ದಾಖಲು ಮಾಡಿದ್ದೀವಿ. ಯಾರು ಹಾಕಿದ್ರು ಅವ್ರನ್ನ ಮುಂದೆ ಅವ್ರ ಮೇಲೆ ನಾವು ಕಾನೂನು ಕ್ರಮ ಜರುಗಿಸಿದ್ದೀವಿ. ನಮ್ಮ ನಾಲ್ಕು ಜಿಲ್ಲೆಯಲ್ಲೇ ಅಲ್ಲ, ಈ ಸರಿ ಸ್ಟೇಟಲ್ಲಿ ಸುಮಾರು ಕಡೆ ಹಂಗಾಗಿದೆ.
ಅದು ಆಗಿದೆ.